ಶ್ರೀರಾಮಣೇಚಿಯ ಅಹೋ ಮಾತೆ. ನೋಡಿ, ಪಾರ್ವತಿಗೆ ಮಾತೆ ಅಂತ, ತಾಯಿ ಅಂತ. ಮಾತೆ ಕಾಹಿ ಕಾಹಿ ಏಕ ಸಾಂಗೇನ ತೂತೆ ತವ ಉಮಾಮಣೇಚಿಯ ಉಮಾಮಣೇಚಿಯ ಸರ್ವ ಸ್ವ ಸರ್ವ ಸ್ವಾರ್ಥ ತುಜೆ ತುಜೇತಿಯಾಚಿಯ ಅನುಲಂಗಿ. ತಿಳ್ಕೋ. ಪಾರ್ವತಿ ಹೇಳ್ತಾಳೆ, ನಿನ್ನ ಮಹಿಮೆ ನಿನ್ನ ಮಹತ್ವ ನಮಗೆ ಯಾವುದೂ ಗೊತ್ತಾಗೋದಿಲ್ಲ. ಆದರೆ ನಾವು ಕ್ಷಣಿಕ ವಿಚಾರ ಮಾಡೋದು ಏನು ಆವಾಗಿನ ತುರುಕಿತೊಳಗೆ ಏನು ನಮ್ಮ ಮಾಡ್ತೇವೆ ವಿಚಾರ, ಆ ತು ಆ ತುರ್ತು ವಿಚಾರವನ್ನು ಮಾಡಬೇಕಾದ್ರೆ ಅದನ್ನು ಸಾರಾಸಾರ ವಿಚಾರ ಮಾಡಿಕೊಂಡು ತಿಳ್ಕೊಂಡು ಒಮ್ಮಕ್ಲೆ ಹಂಗೆ ದುಡುಕಿ ಹೋದ್ರೆ ಈ ಪ್ರಕಾರ ಆಕೈತಿ ಅಂಥೇಳಿ ಪಾರ್ವತಿಗೆ ಶಿವಪರಮ ಇವ ರಾಮಪ್ರಭು ಹೇಳ್ತಾನೆ. ಉಮಾ ದಾಹೋನಿಚಿಯ ಉಲ್ಲಾಸತ ಶ್ರೀರಾಮಚರಣೀಚಿಯ ಠೇವಿಲೆ ಮಾಥ ತುಜೇನಿಯ ಧಾಲಿಚಿಯ ಸುಖರೂಪತ ಕಾಯಮಿ ಅತ ಅನು ಅನುವಾದು. ನಾನು ಏನು ವರ್ಣನ ಮಾಡಲಿ, ಏನಿಲ್ಲ ಎಷ್ಟು ವರ್ಣನ ಮಾಡಲಿ, ನನಗೆ ವರ್ಣನ ಮಾಡೋಕ್ಕೆ ಶಕ್ಕಿಲ್ಲ. ಅಂಥ ಭಗವಂತ ನೀನು, ನಿನ್ನ ಚರಣಕ್ಕೆ ನಾನು ಲೋಟಾಂಗಣ ಹಾಕೀನಿ, ತಪ್ಪಾತು ಅಂಥೇಳಿ ಪಾರ್ವತಿ ರಾಮಪ್ರಭುವಿಗೆ ಶರಣ ಹೊಕ್ಕಳ. ಮಿಥ್ಯನಾಮಣ ಮಣಾವೀತಿಯ ಶಿವವಚನ, ನಾನು ನಿತ್ಯ ಶಿವನ ಮಾತುಗಳನ್ನ ಕೇಳ್ತೀನಿ. ಕೇ ಕೇ ಹೇಳಿದವ, ಆದರೂ ನಾ ಕೇಳಿಲ್ಲ. ಕೇಳಿ ಬಂದ ಮೇಲೆ ಏನಾಯ್ತು, ಈಗ ಅನುಭವಿಸಕತ್ತೇನೆ ನಾನು. ಆದರೆ ಏನು ಗುರ್ತಾತು ನನಗೆ, ಬಂದರೂ ಸಹಿತ ನಿನ್ನ ಮಹಿಮೆ ಗುರ್ತಾತು, ಭಗವಂತನ ಮಹಿಮೆ ಗೊತ್ತಾತು ಅಂತ. ಅಂಥ ಭಗವಂತನಿಗೆ ಅದೇ ಅನ್ನುವಂಥದ್ದನ್ನು ನನಗೆ ತಿಳಿಸಿಕೊಟ್ಟು ಅಂದಮೇಲೆ ನಿನಗೆ ನನಗೇನಾಯ್ತು, ಕೃಪಾ ಆಯ್ತು. ಆದರೆ ಇನ್ನು ಮೇಲೆ ಆ ಶಿವನ ಮಾತು ನಾನು ದಾಟುವುದಿಲ್ಲ. ಶಿವ ಯಾವ ಪ್ರಕಾರ ಹೇಳ್ತಾನ ಅದನ್ನು ಕೇಳ್ತೀನಿ ಅಂತ ಹೇಳ್ತಾರೆ. ಶಿವವಚನ ಕೋಣಾಚಿಯ ಕರಾವಿಚಿಯ ಚಲನ ಯಾವಾಗಲೂ ಮಾಡೋದು ಚಲನ ಮಾಡೋದಿಲ್ಲ. ಹೇ ಚಿಯ ಮಾಗುತೇತ್ಮಿ ಅಪಣ ಕೃಪಾ ಪೂರ್ಣ ಕರಿ ಮಾತೆ. ಅವಾಗ ಪಾರ್ವತಿ ಹೇಳ್ತಾಳ, ನಾ ಇನ್ಮೇಲೆ ಯಾವುದೂ ಬ ಆ ಶಿವಪರಮಾತ್ಮನ ಮಾತನ್ನು ದಾಟುವುದಿಲ್ಲ. ಶ್ರೀರಾಮ ತುಜೇತಿಯ ದೇಕತ ಚರಣ ಚಳನಾದೀಚಿಯ ಪುರಸೀಚಿಯ ಅಲೆ ಧನ ನ ಕರೀಚಿಯ ಶಿವ ಜ್ಞಾನೇ ಜ್ಞಾಹೇಪಳ ನ ಬ್ರಹ್ಮ ಪರಿಪೂರ್ಣ ಪರಿಪಾಕಃ. ಯಾಕಂದ್ರೆ ನೀನೇನದೀಪ ಪೂರ್ಣ ನನ್ನ ದೇವರ ಶಿವನ ಆರಾಧ್ಯ ದೇವತೆ ಅದಿ. ದೇವತೆ ಯಾರು? ರಾಮಪ್ರಭು. ಯಾಕಂದ್ರೆ ಬ ರಾಮ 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 ನಾಮಸ್ಮರಣೆಯನ್ನು ಮಾಡ್ತಾನೆ ಶಿವ ಪರಮಾತ್ಮ. ಅದಕ್ಕೆ ನೀನೇನದೆಯಲ್ಲ ನನ್ನ ಪತಿಯ ದೇವರದಿ ನೀನು. ತುಜೆಯ ಏಕೇತಿಯ ವಚನ ಧಾಲಿಚಿಯ ಕವಿ ಚೇತಿಯ ಗಹನ ನಿಮಾಲಿತಿಯ ಚರಣ ಆಣಿಚಿ ಆಣಿಯ ಹೇಳನ ತುಜಿ ಆಣ ಶ್ರೀರಾಮ. ನಾನು ಆಣೆ ಮಾಡಿ ಹೇಳ್ತೀನಿ, ನಿಮ್ಮಿಂದ ನಾ ಯಾವಾಗಲೂ ನನ್ನ ಪತಿಯ ಮಾತನ್ನು ಮೀರುವುದಿಲ್ಲ, ನನ್ನ ಪತಿ ಹೇಳ್ದಂಗೆ ನಾನು ಅನುಸರಿಸ್ತೇನೆ ಅಂಥೇಳಿ ಪಾರ್ವತಿ ಯಾವರಿಗೆ? ಶ್ರೀರಾಮನ ಚರಣಕ್ಕೆ. ಯಾಕಂದ್ರೆ ಚರಣದ ಸುಖ ನಿನ್ನ, ವದನದ ಸುಖ ನಿನ್ನ, ಸ್ಮರಣದ ಸುಖ ನಿನ್ನ ರಮಾರಮ. ಯಾಕಂದ್ರೆ ಭಗವಂತನ ಚರಣದೊಳಗೆ ಏನೈತಿ? ಚರಣದೊಳಗನೆ ಎಲ್ಲ ಐತಿ. ಕಾಮಣೆ ರಾಮಾಜ ಡೋಳ ಜಡ ತುಜ ಮೂರ್ತಿ ರುಕ್ಮಾಯಿತ ಪತಿ ಸೋಯರಿ ಅಗುಳ ತುಜ ಮೂರ್ತಿ ಅಗುಳ ತುಜ ಆ ಕಾಮಣೆ ಕಾಹಿ ನಮಾಗಾಣಿಕ ತುಜೇ ಪಾಯ ಸುಖ ಸರ್ವಾಹೇ.
तुका म्हणे काही न मागवणे, तुका म्हणे काही तुझे पाय.
ಭಗವಂತನ ಶರಣದಲ್ಲಿ, ಯಾಕಂದ್ರೆ ಅವನ ಎಲ್ಲ ಸುಖ ಎಲ್ಲೈತೆ ಅಂದ್ರೆ ಭಗವಂತನ ಚರಣದಲ್ಲಿ. ಚರಣದ ಮಹತ್ವ ಸಾಮಾನ್ಯ ಇಲ್ಲ. ಅದಕ್ಕೆ ದೃಷ್ಟಾಂತ ಹೇಳಿ ಬೇಡ, ಟೈಮ್ ನಮ್ಮ ಟೈಮ್ ಅರ್ಧ ತಾಸು ಬಿಟ್ರೆ ಮುಗಿಸ್ಬಿಡೋಣ ಸದ್ಯ.